ಇವತ್ತು ರಾಮನ ಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಭಾಗದಲ್ಲೂ ಕೂಡ ವಿಶೇಷವಾಗಿರುವಂಥ ಹಬ್ಬವನ್ನು ಆಚರಣೆ ಮಾಡಿದರು. ಅದೇ ರೀತಿಯಾಗಿ ದಾಸರಹಳ್ಳಿಯ ದೇವಾಲಯಗಳಲ್ಲಿ ಇವತ್ತು ವಿಶೇಷವಾಗಿರುವಂಥ ಪೂಜಾ ಕೈಂಕರ್ಯಗಳು, ಆಂಜನೇಯ ಸ್ವಾಮಿ ಮೂರ್ತಿಗೆ ವಿಶೇಷವಾಗಿ ಅಲಂಕಾರ ಮಾಡಲಾಯಿತು. ಬೆಳಗ್ಗೆಯಿಂದ ಹೋಮ ಪೂಜೆ ಜೊತೆಗೆ ಪ್ರಸಾದ ವಿತರಣೆ ಕೂಡ ಇತ್ತು. ಅಲ್ಲಿ ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಸುರೇಶ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದರು. ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ರಾಮನೂರು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಯಿತು ಇವತ್ತು. ಹಾಗಾಗಿ ದಾಸರಹಳ್ಳಿಯ ದೇವಾಲಯಗಳಲ್ಲಿ ವಿಶೇಷವಾಗಿರುವಂಥ ಪೂಜೆಯನ್ನು ನೆರವೇರಿಸಿದರು.
ಅಶೋಕಾನಿಕ ನಮಃ ಸರ್ವಮಾಯಾ ವಿಭಂಜ ನಮಃ ಸರ್ವಭೋಕ್ತ ನಮಃ ರಕ್ಷೋ ವಿಧ್ವಂಸಕಾರಕ ನಮಃ ಪರವಿದ್ಯಾ ಪರಿಹಾರ ನಮಃ ನಿರಾಕರ್ತ ನಮಃ ಪರಯಂತ್ರ ಪ್ರಪದಕ ನಮಃ ಭೀಮಸದಹಾಯಕೃತ ನಮಃ ಸರ್ವದುಃಖ ನಮಃ ಸರ್ವಲೋಕದ ನಮಃ ಮನೋಜವ ನಮಃ ಪಾರಿಜಾತ ದ್ರೋಮೂಲಸ್ಥ ನಮಃ ಸರ್ವಮಂತ್ರ ಸ್ವರೂಪ ನಮಃ ಸರ್ವಯಂತ್ರಾತ್ಮಕ ನಮಃ ಕವೀಶ್ವರ ನಮಃ ಮಹಾಕಾಯ ನಮಃ ಸರ್ವರೋಗ ನಮಃ ಸರ್ವವಿದ್ಯಾ ಸಂಪತ್ಪ್ರದಾಯಕ ನಮಃ ಕಪಿಸೇನಾನಾಯಕ ನಮಃ ಭವಿಷ್ವರ ನಮಃ ಕುಮಾರ ಪ್ರಮಥ ನಮಃ ರತ್ನಕುಂಡಲ ದೀಪ್ತಿಮತ ನಮಃ ಚಂಚಲತ್ವಸುಖೋಜ್ವಲ ನಮಃ ಗಂಧರ್ವ ವಿದ್ಯಾ ತತ್ವಜ್ಞ ನಮಃ ಸಾಗರೋತ್ತಾರಕ ನಮಃ ಪ್ರಾಜ್ಞ ನಮಃ ರಾಮೋಕಮಾರ್ಗ ನಮಃ ಅಂಜನಾ ಗರ್ಭಸಂಭೂತ ನಮಃ ಸೀತಾ ಸಮೇತ ಶ್ರೀರಾಮಪಾದ ಸೇವಾ ಧರಂಧರ ನಮಃ ಸಮಸ್ತ ಪರಿವಾರಾಯ ಸೀತಾರಾಮ ಲಕ್ಷ್ಮಣ ಭರತಶತ್ರುಘ್ನ ಸಮೇತ ವೀರಾಂಜನೇಯ.
ಶೆಟ್ಟಿಹಳ್ಳಿ ವಾರ್ಡ್ನ ಅಧ್ಯಕ್ಷರು ಸುರೇಶ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ತುಂಬ ಖುಷಿ ಆಗ್ತಾ ಇದೆ ಇವತ್ತಿನ ದಿವಸ. ಇಡೀ ಭಾರತನೇ ಸಂಭ್ರಮ ಆಚರಿಸ್ತಾ ಇದೆ. ಅದರಲ್ಲೂ ಹಿಂದೂಗಳಿಗೆ ಇದು ಇಡೀ ಹಿಂದೂಗಳು ಪ್ರಪಂಚದಾದ್ಯಂತ ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲ ಖುಷಿ ಪಡುವಂಥ ಒಂದು ದಿನ ಇದು. ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾವು ರಾಮ ಜನ್ಮಭೂಮಿ ಆಂದೋಲನದಲ್ಲಿ 90ರ ದಶಕದಲ್ಲಿ ಭಾಗವಹಿಸಿದ್ವಿ. ನಮಗೆ ಅನ್ಕೊಂಡಿರಲಿಲ್ಲ ನಾವು ಮೋದಿಜಿ ಅಂತ ಪ್ರಧಾನಿ ಬರ್ತಾರೆ ನಮ್ಮ ದೇಶಕ್ಕೆ, ಈ ರಾಮನ್ಗೋಸ್ಕರ ಒಂದು ದೇವಸ್ಥಾನ ಮಾಡ್ತಾರೆ ಅಂತ ಒಂದು ಯಾವುದೇ ಒಂದು ಭರವಸೆ ಇರಲಿಲ್ಲ. ಆದರೆ ಮೋದಿಜಿಯವರು ಬಂದಮೇಲೆ ಅದು ಈಡೇರ್ತು. ತುಂಬ ಖುಷಿ.
ಇಲ್ಲಿ ನಮ್ಮ ಶೆಟ್ಟಿಹಳ್ಳಿಯಲ್ಲಿ ಒಂದು 2 ವಾರ ಮುಂಚೆ ನಾವು ಒಟ್ಟಾರೆ 1ನೇ ತಾರೀಕಿಂದ ಮಂತ್ರಾಕ್ಷತೆ ಅಭಿಯಾನ ಶುರು ಆಗಬೇಕಾಯ್ತು. ಆಗ ತಮ್ಮೂರಳ್ಳಿಯಿಂದ ತೊಗೊಂಬಂದು ಇಲ್ಲಿ ಮಂತ್ರಾಕ್ಷತೆ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವೃದ್ಧಿ ಮಾಡಿ, ಆ ಮಾತೆಯರು ಬಂದನ್ನು ಪ್ಯಾಕಿಂಗ್ ಮಾಡಿ ಪ್ರತಿ ಮನೆ ಮನೆಗೆ ಹಂಚಿದ್ವಿ. ಸೊ ಅದರ ಸಂಕೇತವಾಗಿ ಇವತ್ತು ಪೂರ್ವ ಯೋಜನೆ ಪ್ರಕಾರ ಅಷ್ಟು ಶೆಟ್ಟಿಹಳ್ಳಿ ವಸ್ತಿ ಎಲ್ಲರೂ ಕೂಡ ಇವತ್ತು ಸೇರಿದ್ವಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಆಡಳಿತ ಮಂಡಳದಿಂದ ಮತ್ತು ಸುರೇಶ್ ಅವರಿಂದ, ಎಲ್ಲ ಕಾರ್ಯಕರ್ತರುಗಳಿಂದ ಇವತ್ತು ಬಹಳಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ. ಸೊ ಹಾಗೆ ಇದಕ್ಕೆ ಓಡಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.